ನಾನು ನಿಖಿಲ್ ಅವ್ರಿಗೆ ಹೇಳೋದು ಒಂದೇ ಒಂದು ಮಾತು. ಇವತ್ತು ನಿಖಿಲ್ ಅವರು ನನಗಿಂತ ಚಿಕ್ಕವರು. ಇವತ್ತು ಈ ಪಕ್ಷ ನಿಮ್ಗೆ ಗೊತ್ತಿರುವಂಗೆ ನಿಮಗೆ ಮುಂದೆ ಸಿ.ಎಂ ಆಗುವಂತ ಪ್ರತಿಯೊಂದು ಲಕ್ಷಣಗಳಿವೆ. ಏನ್ jds ಇಲ್ಲಿ ಕಾರ್ಯಕರ್ತರು ನಿಮ್ಗೆಲ್ಲ ಗೊತ್ತಿರುವಂಥದ್ದು, ರಕ್ತ ಕೂದ್ರೂ ಕುತ್ತಿಗೆ ಕೂದ್ರೂ jds ಬಿಟ್ಟು ಹೋಗಲ್ಲ. ಇವ್ರಿಗೆಲ್ಲ ಒಂದು ಪ್ರೀತಿ ವಿಶ್ವಾಸ ಬೇಕು ಹೊರತು ಇನ್ನೇನು ಹಣದ ಆಮಿಷ ಆಗ್ಲಿ ಇನ್ನೊಂದಾಗ್ಲಿ ಈ jds ಕಾರ್ಯಕರ್ತರಿಗೆ ಅವಶ್ಯಕತೆ ಇಲ್ಲ. ಇವ್ರನ್ನ ಕರೆಕ್ಟಾಗಿ ನಡ್ಸ್ಕೊಂಡ್ರೆ ಯಾವ ಡಿ.ಕೆ. ಶಿವಕುಮಾರು ಇರಲ್ಲ, ಯಾವ ಸಿ.ಪಿ. ಯೋಗೇಶ್ವರು ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ನಾವೇನು ಮಿಸ್ ಕಾಲ್ ಅಭಿಯಾನ ಮಾಡುವಂತ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ಅಂತ ಒರಿಜಿನಲ್ ಕಾರ್ಯಕರ್ತರು ನಮ್ಮ ಪಕ್ಷದಲ್ಲಿರುವಂಥವ್ರು. ನಿಮ್ಮೆಲ್ಲರಿಗೂ ಬೇಕಾಗಿರುವಂಥದ್ದು ಒಂದು ಪ್ರೀತಿಯ ವಿಶ್ವಾಸ, ಒಂದು ನಾವು ಯಾವಾಗಲೇ ಫೋನ್ ಮಾಡಿದಾಗ ಅವರು ಒಂದು ಒಂದು ಒಳ್ಳೆ ನಾವೇನು ಮಾಡ್ತೀವಿ ಅವ್ರಿಗೆ ಫೋನ್ ಮಾಡಿದಾಗ ಅವರು ಒಂದು ರೆಸ್ಪಾನ್ಸ್ ಕೊಡೋದು ನಿಮ್ಗೆಲ್ಲರಿಗೂ ಒಂದು ಬೇಕಾಗಿರುವಂಥದ್ದು. ನಾನು ನಿಖಿಲ್ ಅವ್ರಿಗೆ ಹೇಳೋದು ಒಂದೇ ಒಂದು ಮಾತು. ಇವತ್ತು ನಿಖಿಲ್ ಅವರು ನನಗಿಂತ ಚಿಕ್ಕವರು. ಇವತ್ತು ಈ ಪಕ್ಷ ನಿಮ್ಗೆ ಗೊತ್ತಿರುವಂಗೆ ನಿಮಗೆ ಮುಂದೆ ಸಿ.ಎಂ ಆಗುವಂತ ಪ್ರತಿಯೊಂದು ಲಕ್ಷಣಗಳಿವೆ, ಸರಿನಾ? ಆದ್ರೆ ಈ ಕಾರ್ಯಕರ್ತರಿಗೆ ದಯವಿಟ್ಟು ಒಂದೊಂದು ತಾಲೂಕಲ್ಲಿ ಒಂದು 20 ಜನ ಲೀಡ್ರು, ನೀವು ಒಬ್ಬೊಬ್ಬರನ್ನೇ ಮಾತಾಡ್ಸ್ಕೊಂಡು ಹೋದಾಗ ಏನಾಗುತ್ತೆ, ಒಬ್ಬೊಬ್ಬರಿಗೆ ನಿಷ್ಠುರಗಳು ಸ್ಟಾರ್ಟ್ ಆಗುತ್ತೆ. ಇವತ್ತು ಜೈಮುತ್ತವರಾಗ್ಲಿರ್ಬೋದು, ನಾನಿರ್ಬೋದು, ನಿಡಗೋಡು ಬಾಬು ಆಗಿರ್ಬೋದು, ಜಯರಾಮಣ್ಣ ಇರ್ಬೋದು, ದೇವರಾಜಣ್ಣ ಇರ್ಬೋದು, ಪ್ರತಿಯೊಬ್ಬರು ಒಂದು ತಾಲೂಕಲ್ಲಿ 20 ಜನದ್ದು ನೀವು ಫೋನ್ ನಂಬರ್ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ಅವ್ರು ಫೋನ್ ಮಾಡಿದಾಗ ದಯವಿಟ್ಟು ಅವ್ರಿಗೆ ರೆಸ್ಪಾನ್ಸ್ ಮಾಡಿ. ಕಾರ್ಯಕರ್ತರು ಒಂದು ಮದುವೆ ಇನ್ವಿಟೇಷನ್ ಕೊಡುವಂಥ ಒಂದು ಇರುತ್ತೆ, ನಮ್ಮ ಹತ್ರ ಬರ್ತಾರೆ, ನಾವು ಬಂದಾಗ ನೀವು ಫೋನ್ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಾವು ಅವ್ರಿಗೆ ಮುಖ ತೋರ್ಸೋಕ್ಕಾಗಲ್ಲ. ನಮ್ಮನ್ನ ಲೀಡ್ರ್ ಮಾಡಬೇಕಾಗಿರೋದು ಜವಾಬ್ದಾರಿ ನಿಮ್ಗೆ ಬಂದಿರೋದು. ನೀವು ನಮ್ಮನ್ನ ಲೀಡ್ರ್ ಮಾಡಿದ್ರೆ ನಮ್ಮಿಂದ ಅವ್ರು 20 ಜನ ನಮ್ಗೆ ಬರ್ತಾರೆ. ಹಾಗಾಗಿ.